ಸ್ವತಂತ್ರ ಹೋರಾಟಗಾರ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಸ್ಮರಣಾರ್ಥ ಪ್ರತಿ ವರ್ಷ ನಡೆಸ್ಕೊಂಡು ಬರೋ ರೀತಿಯಲ್ಲಿ ಈ ಬಾರಿ ಕೂಡ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರೋದು. ಗೌಡ ಒಕ್ಕೂಟಗಳಾಗಿರ್ಬೋದು, ಕೊಡಗು ಗೌಡ ಸಮಾಜಗಳ ಒಕ್ಕೂಟ ಸೇರಿದಂತೆ ವಿವಿಧ ಅಂದರೆ ಆ ಒಂದು ಸಮುದಾಯ ಏನಿದೆ, ಸಮುದಾಯದ ಪ್ರಮುಖರು ಈ ಒಂದು ಆಚರಣೆಯನ್ನು ಬಹಳ ಸಂಪ್ರದಾಯಬದ್ಧವಾಗಿ ಮಾಡಲು ಎಲ್ಲ ರೀತಿಯ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈ ಬಾರಿ ಗುಡ್ಡೆಮನೆ ಅಪ್ಪಯ್ಯಗೌಡರ ಪುತ್ಥಳಿ ಇರುವಂತಹ ಸುದರ್ಶನ್ ವೃತ್ತದ ಬಳಿ ಇದೀಗ ರಿನೋವೇಟನ್ನು ಕೂಡ ಮಾಡಿರುವಂಥದ್ದು. ಇದಕ್ಕೆ ಸಾಕಷ್ಟು ಜನರ ಸಹಕಾರ ಕೂಡ ಇರುವಂಥದ್ದು. ಯಾವ ರೀತಿ ಒಂದು ಈ ಬಾರಿಯ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೀತೆ ಎಲ್ಲದರ ಕುರಿತು ಮಾತನಾಡಲು ನಮ್ಮೊಂದಿಗೆ ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಆನಂದ್ ಕರಂದ್ಲಾಜೆ ಅವರಿದ್ದಾರೆ. ಅವರನ್ನೇ ಮಾತಾಡ್ಸೋಣ. ಸರ್, ಇದೀಗ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಸ್ಮರಣಾರ್ಥ ಕಾರ್ಯಕ್ರಮ ಇದೆ. ಈ ಬಾರಿ ಯಾವ ರೀತಿ ಕಾರ್ಯಕ್ರಮ ಇದೆ ಸರ್?
ಎಲ್ರಿಗೂ ನಮಸ್ಕಾರ. ನಾನು ಆನಂದ್ ಕರಂದ್ಲಾಜೆ, ಕೊಡಗು ಗೌಡ ಸಮಾಜಗಳ ಒಕ್ಕೂಟ ಏನು ಕೊಡಗಿನಲ್ಲಿದೆ ಅದರ ಪ್ರಸಕ್ತ ಅಧ್ಯಕ್ಷ ನಾನು. ನಮ್ಮ ಒಂದು ಆಡಳಿತ ಮಂಡಳಿ ಈಗ ಗೌಡರ ಉನ್ನತಿಗಾಗಿ ಕೆಲಸ ಮಾಡ್ತಾಯಿದೆ, ಗೌಡ ಸಮಾಜಗಳ ಉನ್ನತಿಗಾಗಿಯೂ ಕೆಲಸ ಮಾಡ್ತಾಯಿದೆ. ನಾವೀಗ ನಿಂತಿರುವಂತಹ ಪ್ರತಿಮೆ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಗುಡ್ಡೆಮನೆ ಅಪ್ಪಯ್ಯಗೌಡರ ಪ್ರತಿಮೆ. ಈ ಪ್ರತಿಮೆ ಸ್ಥಾಪನೆ ಹಿಂದೆ ಭಾಳಷ್ಟು ಒಂದಷ್ಟು ರೋಚಕವಾದ ಸಂಗತಿಗಳಿದೆ. 1837ರ ಏನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳುವಂಥದ್ದನ್ನು ನಾವೆಲ್ಲ ಏನು ಹೇಳ್ತಾ ಇದ್ದೇವೆ, 1857ರ ಸಂಗ್ರಾಮಕ್ಕಿಂತ ಮೊದಲೇ 1837ರಲ್ಲಿ ಒಂದು ಅಮರಸುಳ್ಳಿಯ ಸಂಗ್ರಾಮ ನಡೀತದೆ. ಆ ಅಮರಸುಳ್ಳಿಯ ದಂಗೆ ಅಂತ ನಾವು ಅದನ್ನು ಕರಿತೇವೆ. ಆ ಒಂದು ಇತಿಹಾಸದ ಪುಟಗಳಲ್ಲಿ ಅಡಗಿ ಹೋದಂತಹ ಕೆಲವು ವಿಚಾರಗಳನ್ನ ಒಂದಷ್ಟು ಗೌಡ ಮನಸ್ಸುಗಳು 2010, 11, 12 ಆ ಇಸ್ವಿಗಳಲ್ಲಿ ಅಪ್ಪಯ್ಯ ಗೌಡರ ಒಂದು ಪ್ರತಿಮೆಯನ್ನು ಮಾಡಬೇಕು. ಏನು ಅಮರಸುಳ್ಳಿ ಸಂಗ್ರಾಮದಲ್ಲಿ ಒಂದು ಮುಖ್ಯ ಪಾತ್ರ ವಹಿಸಿ ಬ್ರಿಟಿಷರಿಂದ ಮಡಿಕೇರಿಯ ಕೋಟೆ ಒಳಗಡೆ ನೇಣಿಗೇರಿಸಲ್ಪಟ್ಟಲ್ಲಂಥ ಅಪ್ಪಯ್ಯ ಗೌಡರನ್ನ ಮಡಿಕೇರಿಯಲ್ಲಿ ಒಂದು ಶಾಶ್ವತ ಒಂದು ಪುತ್ಥಳಿ ಮಾಡಬೇಕು ಅಂತ ಹೇಳುವಂಥದ್ದಕ್ಕೆ ಒಂದಷ್ಟು ಸಮಿತಿಗಳ ರಚನೆ ಆಗ್ತದೆ. ಬಹುಶಃ ಆ ಸಮಯದಲ್ಲಿ ಇದ್ದಂಥ ನಮ್ಮ ಹಿರಿಯರಲ್ಲಿ ಮುಖ್ಯವಾಗಿ ಸದಾನಂದ ಗೌಡರು ಆಗ ಮುಖ್ಯಮಂತ್ರಿ ಆಗಿರ್ತಾರೆ. ಬಹುಶಃ ಅವರ ಪಾತ್ರದಲ್ಲಿ ದೊಡ್ಡದಿದೆ. ಹಾಗೆಯೇ ನಮ್ಮ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಕೊಂಬಾರ್ನ ಬೋಪಯ್ಯನವರು, ಸಾಕಷ್ಟು ನಮ್ಮ ಗೌಡ ಜನಾಂಗದ ತುಮ್ತಜಿ ಗಣೇಶ್ ಅವರು ಇರ್ಬೋದು, ಆಗಿನ NS Deviprasad ಇರ್ಬೋದು, ಹಾಗೆಯೇ ನಮ್ಮ ಈಗಿನ ಒಕ್ಕೂಟದ ಉಪಾಧ್ಯಕ್ಷರಾದ ರಾಜೇಶ್ ತೇನನ, ಹಾಗೆ ನಂಗಾರು ನಾರಾಯಣವರು ಸಹ ಈ ಎಲ್ಲ ಕಮಿಟಿಗಳಲ್ಲಿ ಸಾಕಷ್ಟು ಇತರ ಎಲ್ಲ ಗೌಡ ಗಣ್ಯರು ಈ ಹಿಂದೆ ಕೆಲಸ ಮಾಡಿ 2012ನೇ ಇಸ್ವಿಯಲ್ಲಿ ಇಲ್ಲೊಂದು ಪುತ್ಥಳಿ ಸ್ಥಾಪನೆ ಆಗುತ್ತೆ. ಈ ಪುತ್ಥಳಿ ಅರ್ಹವಾಗಿ ಒಂದು ಅಪ್ಪಯ್ಯಗೌಡರಿಗೆ ಸಂದಂಥ ಒಂದು ಗೌರವ. ಆ ಪುತ್ಥಳಿಯ ಸ್ಥಾಪನೆಯಾದ ನಂತರ ಇಲ್ಲಿ ಪ್ರತಿ ವರ್ಷ ಅಕ್ಟೋಬರ್ 31ರಂದು ಅಪ್ಪಯ್ಯಗೌಡರ ಸಂಸ್ಮರಣ ದಿನವನ್ನು ನಾವು ಆಚರಣೆ ಮಾಡ್ತೇವೆ. ಬಹುಶಃ ಭಾಳ ಹಿಂದಿನಿಂದಲೂ ನಾವು ಆಯೋಜನೆ ಮಾಡ್ತಾಯಿದ್ದು, ಗೌಡ ಸಮಾಜಗಳ ಒಕ್ಕೂಟ ಅದನ್ನು ಆಯೋಜನೆ ಮಾಡ್ತಾಯಿತ್ತು. ತದನಂತರ ಅರೆಭಾಷೆ ಅಕಾಡೆಮಿ ತಾನು ಅದನ್ನು ಜವಾಬ್ದಾರಿಯನ್ನು ತಗೋತದೆ. ತಗೊಂಡ ಜವಾಬ್ದಾರಿಗೆ ಸರಿಯಾಗಿ ಅವರು ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ನಾಳೆ ಇಲ್ಲಿ ಏನು ಕಾರ್ಯಕ್ರಮ ನಡೀತದೆ ಅಂತ ಹೇಳಿದ್ರೆ, ಅಪ್ಪಯ್ಯಗೌಡರ ಪ್ರತಿಮೆಯ ಬಳಿ ಇಲ್ಲೊಂದು ಪುಷ್ಪನಮನ ಸಲ್ಲಿಕೆ ಆಗುತ್ತೆ. ಪುಷ್ಪನಮನ ಸಲ್ಲಿಕೆಯಾದ ನಂತರ ಗಣ್ಯರು ಸಾಕಷ್ಟು ನಮ್ಮ ಶಾಸಕರಿರ್ಬೋದು, ಸಂಸದರು, ಹಾಗೆ ಗೌಡ ಜನಾಂಗದ ಹಿರಿಯರು, ಗೌಡ ಜನಾಂಗದ ಎಲ್ಲ ಸಮಾಜಗಳ ಅಧ್ಯಕ್ಷರು, ಕಾರ್ಯಕಾರಿ ಮಂಡಳಿಗಳು ಹಾಗೆ ಸದಸ್ಯರುಗಳು ಇಲ್ಲಿ ಬಂದು ಅಟೆಂಡ್ ಆಗ್ತಾರೆ. ಇಲ್ಲಿಂದ ಒಂದು ಸಣ್ಣ ಮಟ್ಟದ ಒಂದು ಸಾಂಪ್ರದಾಯಿಕ ದಿರಿಸಿನಲ್ಲಿ, ಗೌಡರ ಸಾಂಪ್ರದಾಯಿಕ ದಿರಿಸಿನಲ್ಲಿ ಒಂದು ಮೆರವಣಿಗೆ ಕೋಟೆಯಲ್ಲಿ ಅಪ್ಪಯ್ಯಗೌಡರ ಎಲ್ಲಿ ನಾವು ನೇಣಿಗೇರಿಸಿದ್ದೇವೆ ಅಂತ ಹೇಳುವಂಥ ಒಂದು ಪ್ರದೇಶ ಇದೆ, ಅಲ್ಲೊಂದು ಅವರ ಸ್ಮಾರಕ ಕಲ್ಲಿದೆ. ಅಲ್ಲಿವರೆಗೆ ಒಂದು ಮೆರವಣಿಗೆ ಹೋಗಿ ಅಲ್ಲೂ ಸಹ ಒಂದು ಸಣ್ಣ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ನಾಳೆ ಮಧ್ಯಾಹ್ನ ಇಲ್ಲಿಂದ ಹೋಗಿ ಇಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆ, ಅಲ್ಲೂ ಒಂದಿದೆ. ಈ ದಿಸೆಯಲ್ಲಿ ಎಲ್ಲ ನಮ್ಮ ಜನಾಂಗ ಬಾಂಧವರು ಹಾಗೆ ಸಾರ್ವಜನಿಕ ಬಂಧುಗಳು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ. ನಾವು ನೀವೀಗ ಏನು ಪ್ರತಿಮೆ ನೋಡ್ತಾ ಇದ್ದೀರಾ, ಈ ಆವರಣ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ಈಗ ದುರಾದೃಷ್ಟವಶಾತ್ ಒಂದು ತಿಂಗಳ ಹಿಂದೆ ಈ ಒಂದು ಪ್ರತಿಮೆಯ ತಡೆಗೋಡೆಗೆ ಒಂದು ಅಪಘಾತವಾಗ್ತದೆ. ಒಂದು ವಾಹನ ಬಂದು ಡಿಕ್ಕಿಪಡಿಸಿ ಇದಕ್ಕೊಂದಷ್ಟು ತಡೆಗೋಡೆ ಪೂರ್ತಿಯಾಗಿ ನಾಶ ಆಗ್ತದೆ. ಸೊ ಅದಾಗ ಆ ಕಾರಣದಾಗಿ ತಕ್ಷಣ ನಾವು ಕೊಡಗು ಗೌಡ ಸಮಾಜ ಒಕ್ಕೂಟ ಈ ಒಂದು ಪ್ರತಿಮೆಯ ಆವರಣವನ್ನು ಒಂದು ಪುನರುಜ್ಜೀವನ ಮಾಡಬೇಕು ಅಂತೇಳಿ ಅಂತ ಯೋಚನೆ ಮಾಡಿಕೊಂಡು ಅದನ್ನು ಶಾಸಕರ ಮುಂದೆ ಇಟ್ಟಾಗ ಅವರು ಹೆಚ್ಚು ಕಮ್ಮಿ 12ರಿಂದ ಒಂದು 15 ಲಕ್ಷದ ಖರ್ಚುಗಳಂತ ಇದು ದೊಡ್ಡದಾದಂಥ ಒಂದು ಕೆಲಸ ಕಾರ್ಯ ಇದು. ಆ ದಿಸೆಯಲ್ಲಿ ಅವರು ಸಾಕಷ್ಟು ನನ್ನ ಶಾಸಕರ ಅನುದಾನದಿಂದ ಸಾಕಷ್ಟು ದುಡ್ಡನ್ನು ಕೊಡ್ತೇನೆ ಅಂತ ಅವರು ಒಪ್ಪಿಕೊಂಡು ನೀವು ಖಂಡಿತವಾಗಲೂ ತಕ್ಷಣ ಕೆಲಸ ಮಾಡಿ ಅಂತ ಅವರು ನಮಗೆ ಭರವಸೆಯನ್ನು ಕೊಡ್ತಾರೆ. ಆ ದಿಸೆಯಲ್ಲಿ ಭಗವಾನ್ ಬಿಲ್ಡರ್ಸ್ನ ಗುತ್ತಿಗೆದಾರರಾದ ಸುರೇಶ್ ಕುಮಾರ್ ಅವರಿಗೆ ನಾವು ಅದನ್ನು ವಹಿಸಿಕೊಡ್ತೇವೆ. ಬಹುಶಃ ಒಂದು ಅವರ ಕಾರ್ಯದಕ್ಷತೆಯಿಂದ ಅತ್ಯುತ್ತಮವಾಗಿ ಇದೊಂದು ಕೆಲಸ ಕಾರ್ಯಗಳನ್ನ ಕೇವಲ ಒಂದು 20ರಿಂದ 25 ದಿನಗಳಲ್ಲಿ ಈ ಒಂದು ಪುತ್ಥಳಿ ಅಭೂತಪೂರ್ವವಾಗಿ ಒಂದು ಆವರಣ ಒಂದು ಪುನರ್ನಿರ್ಮಾಣಗೊಂಡಿದೆ. ಈಗ ಈ ದಿಸೆಯಲ್ಲಿ ನಾವು ಇನ್ನಷ್ಟು ಕೆಲಸ ಕಾರ್ಯಗಳು ಬಾಕಿ ಇದೆ. ಒಂದಷ್ಟು ಈಗ ಆಲ್ಮೋಸ್ಟ್ ಒಂದು 70-75% ಕೆಲಸ ಕಾರ್ಯ ಮುಗಿಸಿದ್ದೇವೆ. ಹೊರಗಡೆಯ ಆವರಣ ಕೆಲಸಗಳು, ಒಂದಷ್ಟು ಇಲ್ಲಿ ಪಾರ್ಕ್ ಕೆಲಸಗಳನ್ನ ಮಾಡಲಿಕ್ಕೆ ಗಿಡಗಳು ನೆಡಬೇಕಾಗಿದೆ. ಹಾಗೆ ಹೊರಗಿನ ಸ್ವಲ್ಪ ಶುಚಿತ್ವ ಕಾಪಾಡೋಕ್ಕೋಸ್ಕರ ಒಂದಷ್ಟು ಪಕ್ಕದಲ್ಲಿರುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ವಚ್ಛತೆ ಮಾಡಿ ಇದೊಂದು ಮಡಿಕೇರಿಯಲ್ಲಿ ಎಲ್ಲ ಜನರಿಗೂ ಸಹ ಅಪ್ಪಯ್ಯಗೌಡರ ಒಂದು ಹಿರಿಮೆಯನ್ನು ಸಾರುವಂತಹ ಒಂದು ಸ್ಥಳವಾಗಿ ಮಾರ್ಪಾಡು ಮಾಡಬೇಕು ಅಂತ ಹೇಳುವಂಥದ್ದನ್ನು ಕೊಡಗು ಗೌಡ ಸಮಾಜ ಒಕ್ಕೂಟ ತೀರ್ಮಾನ ಮಾಡಿ ಅದಕ್ಕೊಂದು ನಿರ್ಧಾರಗಳನ್ನು ಮಾಡಿದೆ. ಖಂಡಿತವಾಗ್ಲೂ ಈ ದಿಸೆಯಲ್ಲಿ ನಾವು ಮುಂದುವರಿದ್ದೇವೆ.
ಸರ್, ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮನ ವಿಭಿನ್ನವಾಗಿ ಮಾಡ್ತಾ ಬರ್ತಾ ಇದ್ದೀರಿ. ಈ ಬಾರಿ ಅಂದರೆ ವಿಶೇಷವಾಗಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ ಅಂತ?
ಪ್ರತಿ ವರ್ಷದಲ್ಲೂ ಸಹ ಕೊಡಗು ಗೌಡ ಸಮಾಜ ಒಕ್ಕೂಟ 15 ವರ್ಷದ ಹಿಂದಿನಿಂದಲೂ ಸಹ ಈ ಕಾರ್ಯಕ್ರಮ ಮಾಡ್ತಾಯಿತ್ತು. ನಾನು ಆಗಲೇ ಹೇಳಿದ ಹಾಗೆ ನಮಗೆ ಯಾವಾಗ ನಾವು ಅಕಾಡೆಮಿ, ನಮ್ಮ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಈ ಕೆಲಸ ಮಾಡ್ತದೆ, ಆಮೇಲೆ ಒಂದಷ್ಟು ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇದ್ದೇವೆ. ಬಟ್ ಈ ಬಾರಿಯಾಗಿ ಇಲ್ಲಿಂದ ನಾವು ಏನು ಪುಷ್ಪನಮನ ಆದ ಮೇಲ್ಗಡೆ, ಯಾಕಂದರೆ ಪುನರ್ನಿರ್ಮಾಣ ಆಗ್ತಾ ಇದ್ದಾಗೇ ಈ ಕಾರ್ಯಕ್ರಮ ಬಂದಿದ್ದರಾಗಿ ನಾವು ಈ ಕಾರ್ಯಕ್ರಮನ ತೀರಾ ಅದ್ಧೂರಿಯಾಗಿ ಏನು ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಸಹ ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮ ಪುಷ್ಪನಮನ ಆದ ಮೇಲ್ಗಡೆಗೆ ಇಲ್ಲಿಂದ ಕೋಟೆವರೆಗೆ ಒಂದು ಮೆರವಣಿಗೆಯನ್ನು ನಮ್ಮ ಸಾಂಪ್ರದಾಯಿಕ ದಿರಿಸಿನಲ್ಲಿ ಏನು ಕುಪ್ಪಸದಟ್ಟಿ ಮತ್ತು ಗೆಂಟಿ ಸೀರೆ ಅಂತ ಹೇಳುವಂಥದ್ದನ್ನು ಅರಬಾಸೆಗೌಡರು ಸಾಂಪ್ರದಾಯಿಕ ದಿರಿಸಿದೆ, ಆ ದಿರಿಸಿನಲ್ಲಿ ಕೋಟೆವರೆಗೆ ಮೆರವಣಿಗೆ ತಗೊಂಡೋಗಿ ಅಲ್ಲೂ ಸಹ ಒಂದು ಸಭಾ ಕಾರ್ಯಕ್ರಮ ಮಾಡುವಂಥ ತೀರ್ಮಾನ. ಸಾಕಷ್ಟು ಜನರನ್ನು ನಾವು ಇಲ್ಲೇ ಕೊಡಗಿನ ಆದ್ಯಂತ ಇರುವಂತಹ ನಮ್ಮೆಲ್ಲ ಜನಾಂಗ ಬಾಂಧವರು ಇದರಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳುವಂಥದ್ದನ್ನು ಈಗಾಗಲೇ ಖಚಿತಪಡಿಸಿದ್ದಾರೆ. ಹಾಗಾಗಿ ಈ ಸಲ ಸ್ವಲ್ಪ ವಿಭಿನ್ನವಾಗಿ ಒಂದಷ್ಟು ಶಿಸ್ತುಬದ್ಧವಾಗಿ ನಡಿಬೋದು ಅಂತ ಹೇಳುವಂಥ ಆಸೆ ನಮ್ಮದು.
ಅಂದರೆ ಈ ಬಾರಿ ಎಷ್ಟು ಜನ ಸೇರುವಂಥ ನಿರೀಕ್ಷೆ ಇದೆ ಮತ್ತು ಜೊತೆಗೆ ಗುಡ್ಡೆಮನೆ ಫ್ಯಾಮಿಲಿಯಿಂದ ಅವರ ಸಹಕಾರ ಯಾವ ರೀತಿ ಇದಕ್ಕೆ ಇದೆ ಸರ್ ನಾಳೆ ನನ್ನ ಕಾರ್ಯಕ್ರಮಕ್ಕೆ?
ಗುಡ್ಡೆಮನೆ ಅಪ್ಪಯ್ಯಗೌಡರು ಅಂತ ಹೇಳಿದಾಗ ಆಟೋಮೆಟಿಕಲಿ ಆ ಗುಡ್ಡೆಮನೆಯವರಿಗೆ ಅದೊಂದು ಹಿರಿಮೆಯ ವಿಷಯ. ಅವರು ಇದರಲ್ಲಿ ಸಾಕಷ್ಟು ಸಹಕಾರಗಳನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಏನಾದರೂ ಅದಕ್ಕೆ ಬರುವಂಥ ಯಾವುದೇ ವಿಚಾರಗಳಿಲ್ಲದೋದರೂ ಸಹ ಪ್ರತಿ ವರ್ಷದ ಹಾಗೆ ಅವರು ಈ ಸಲವೂ ಸಹ ಇಲ್ಲಿ ಬಂದು ತಮ್ಮ ಹಾಜರಿಯನ್ನು ಅವರು ಖಚಿತಪಡಿಸಿದ್ದಾರೆ. ಹಾಗಾಗಿ ಅಂದಾಜು ನಾವು ಇದನ್ನು ದೊಡ್ಡ ಮಟ್ಟದಲ್ಲಿ ರಾಜ್ಯವ್ಯಾಪಿಯಾಗಿ ಮಾಡುವಂಥ ಇದು ಕಾರ್ಯಕ್ರಮ ಅಲ್ಲ. ಯಾಕಂದರೆ ಈ ಕಾರ್ಯಕ್ರಮ ಇಲ್ಲಿ ಕೊಡಗಿನ ಮಟ್ಟಿಗೆ ಮಾತ್ರ ನಾವು ಅದನ್ನು ಸೀಮಿತ ಮಾಡಿಕೊಂಡಾಗಿ ಒಂದು 500ರಿಂದ 600 ಜನ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ಬೋದು ಅಂತ ಹೇಳುವಂಥ ಒಂದು ನಮಗೊಂದು ಅಂದಾಜಿದೆ. ಸೊ ಕಾರ್ಯಕ್ರಮ ಭಾಳ ಶಿಸ್ತುಬದ್ಧವಾಗಿ ನಡಿಬೇಕು ಅಂತ ಹೇಳುವಂಥದ್ದನ್ನು ನಾವು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದೇವೆ.
ಎಸ್, ಕೇಳಿದಿರಲ್ಲ, ಇದಿಷ್ಟು ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಆನಂದ್ ಕರಂದ್ಲಾಜೆ ಅವರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ ಜೊತೆ ಲೋಹಿತ್ ಮಾಗಲುಮನೆ, KODAGU CHANNEL, Madikeri.